ಭಾಳ ಜನಕ್ಕೆ ಸೇವೆ ಮಾಡೋಕ್ಕಾಸೆ, ಸೇವೆ ಸೇವೆ ಸೇವೆ. ಇವತ್ತಂತೂ ಯೂಟ್ಯೂಬ್ ಬಂದಾದ್ಮೇಲಂತೂ ದಿನ ದಿನಕ್ಕೆ ಒಂದೊಂದು ಹಾಡು ಬರ್ದವನೆಲ್ಲ ಒಂದೇ ವಾರದಲ್ಲಿ ಸೇವಕ. ಇವತ್ತು ಹಾಡು ಬರ್ದಾನೆ, ನೆಕ್ಸ್ಟ್ ಪಾಸ್ಟರ್. ಇವತ್ತು ಹಾಡು ಬರ್ದಿದ್ದಾನೆ, ಹೊಸದಾಗಿ ಯೂಟ್ಯೂಬ್ ಹಾಕಿದ್ದಾನೆ, ನೆಕ್ಸ್ಟ್ ಪ್ರಾಫೆಟ್. ವಾಕ್ಯ ನೋಡ್ರಿ, ಅಲ್ಲಿ ಏನು ಹೇಳ್ತಾ ಇದೆ ಐದನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ, ಆ ಆ ಐ ನಾಲ್ಕನೇ ವಾಕ್ಯ, ಯಾವನು ತನ್ನಷ್ಟಕ್ಕೆ ತಾನೇ ಈ ಗೌರವವನ್ನು ವಹಿಸಿಕೊಳ್ಳದೆ ದೇವರಿಂದ ನೇಮಿಸಲ್ಪಟ್ಟು ವಹಿಸಿಕೊಳ್ತಾನೆ. ಅದಕ್ಕೆ ಆರೋನನಂತೆ ಕರೆಯಲ್ಪಟ್ಟವರು ಮಾತ್ರ ಸೇವಕರಾಗಿರ್ಬೇಕು. ಅಂದ್ರೆ ಅರ್ಥ ಏನು? ಕರೆಯಲ್ಪಟ್ಟವನು ಅವನಿಗೆ ಒಂದು ವೇಳೆ ಬಲಹೀನತೆ ಇರ್ಬೋದು, ಆದರೆ ದೇವರ ಕರೆಯುವಿಕೆ ಅವನ ಮೇಲೆ ಇದ್ದಾಗ ಮಾತ್ರನೇ ಅವನಿಗೆ ಅರ್ಹತೆ ಇರುತ್ತೆ. ಇತ್ತೀಚಿನ ಹುಡುಗರುಗಳು ಎಲ್ಲರೂ ಸೇವೆ ಮಾಡೋದು ನನಗಿಷ್ಟ, ಆದರೆ ನನ್ನ ಪ್ರಾರ್ಥನೆ ಒಂದೇ ಒಂದು, ಅವ್ರ ಹತ್ರ ಕೇಳಿದಾಗ, ದೇವರು ನಿನ್ನನ್ನು ಕರೆದಿದ್ದಾನ, ದೇವರು ನಿನ್ನನ್ನು ಕರೆದಿದ್ದಾನ. ದೇವರ ಸೇವೆಗೆ ಅರ್ಹತೆ ಏನು? ದೇವರ ಸೇವೆಗೆ ಅರ್ಹತೆ, ಒಬ್ಬ ಸೇವಕನು ಬಹಳ ವರ್ಷದಿಂದ ನಾನು ಸೇವೆಗೆ ಬಂದಾಗ ಒಂದು ಸಣ್ಣ ಬುಕ್ ಸಿಕ್ತು. ಆ ಬುಕ್ಕಲ್ಲಿ ಬರ್ದಿತ್ತು the qualification, ಅವನಿಗಿರುವಂಥ ಅರ್ಹತೆ ಏನಂದರೆ broken heart, bended knees, wet eyes. Broken heart, wet eyes, bended knees. ಮುರಿದಂತಹ ಹೃದಯ, ಬಾಗಿದಂತಹ ಮೊಣಕಾಲುಗಳು, ಕಣ್ಣೀರಿನಿಂದ ಒದ್ದೆಯಾದಂಥ ಕಣ್ಣುಗಳು. ಇವತ್ತು ಈ ಮೂರು ಕೂಡ ನೀವು ಹುಡುಕಿದ್ರೂ ಸೇವಕರುಗಳ ಹತ್ರ ಸಿಗಲ್ಲ. ಬಹಳ ವೇದನೆಯಿಂದ ನಾನು ಈ ಪದಗಳನ್ನ ಬರೀತಾ ಇದ್ದೆ. ಓ, ನಾನು ಅವತ್ತು ನೋಡಿದೆ, ಶೇಷರತ್ನಮ್ಮ ಅಳುವಂಥ ಒಬ್ಬ ತಾಯಿಯನ್ನು ನೋಡಿದೆ, ಒಬ್ಬ ಪೊನ್ರಾಜನ ನೋಡಿದೆ, ಆವಾಗವಾಗ ಕಣ್ಣೀರಿಂದ ಪ್ರಾರ್ಥನೆ ಮಾಡೋದನ್ನು. ಓ, ಒಬ್ಬೊಬ್ಬ ದೇವರ ಮನುಷ್ಯರುಗಳನ್ನ ನಾನು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೆ, ಅವರ ಪ್ರಸಂಗ ಪೀಠದಲ್ಲಿ ಅವ್ರಿಗೆ ಕಣ್ಣೀರಿತ್ತು. ಇವತ್ತು ಬೈಬಲ್ ಕಾಲೇಜ್ ನಿನಗೆ ಕಣ್ಣೀರನ್ನ ಕಲಿಸಲ್ಲ. ಬೈಬಲ್ ಕಾಲೇಜ್ಗಳು ಓದೋದು ದೊಡ್ಡ ತಪ್ಪಲ್ಲ. ಓ, ಬೈಬಲ್ ಕಾಲೇಜ್ ಯಾವುದು ಕೂಡ ಕಣ್ಣೀರನ್ನ ಕಲಿಸಲ್ಲ. ವಾರ ವಾರ ಹಾಡುಗಳು ಬರ್ತಾ ಇದೆ, ಆದರೆ ಎಷ್ಟು ಹಾಡುಗಳು ಜನರನ್ನ ದೇವರ ಕಡೆಗೆ ಎಳೀತಾ ಇದೆ, ಎಷ್ಟು ಜನರುಗಳು ದೇವರ ಕಡೆಗೆ ಆ ವಾಕ್ಯಗಳಿಂದ ಸೆಳೆಯಲ್ಪಡ್ತಾ ಇದ್ದಾರೆ. ಪಕ್ಕದಲ್ಲಿರೋರ್ಗೆ ಹೇಳಿ, ಸೇವೆ ಮೋಹ ಅಲ್ಲ, ಸೇವೆ ಆತ್ಮಗಳ ದಾಹ, ಆತ್ಮಗಳ ದಾಹ. ಪ್ರಾಫೆಟ್ ಇತ್ತೀಚೆಗೆ ಒಬ್ಬ ಬರ್ಕೊಂಡಿದ್ದಾನೆ, ಅವನೇ ಪ್ರಾಫೆಟ್, ನಾನೇ ಪ್ರವಾದಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಹಾಡು ಬರೆಯೋರು ದೇವ ಸೇವೆ ಮಾಡೋರಿಗೆ ವಿರೋಧವಾಗಿ ನಾನು ಇದನ್ನು ಮಾತಾಡ್ತಾ ಇಲ್ಲ. ಆದರೆ ಆ ಹಾಡುಗಳು ಕಣ್ಣೀರಿಂದ ಆಚೆ ಬಂದಿದೆಯಾ, ಆ ಪ್ರವಾಕ್ಯಗಳು. ಅದಕ್ಕೆ ನಾನು ನಿಮ್ಮ ಹತ್ರ ಒಬ್ಬೊಬ್ಬರ ಹತ್ರನೂ ಕೊಯರ್ನಲ್ಲೂ ಕೂಡ ಮಕ್ಳಿಗೆ ಹೇಳ್ತೀನಿ, ಪ್ರೇಯರ್ ಮಾಡ್ಬೇಕು ನೀವು. ಪ್ರೇಯರ್ ಮಾಡಲಿಲ್ಲ ಅಂದ್ರೆ ಇಲ್ಲಿ ಬರಬೇಡ, ಪ್ರೇಯರ್ ಮಾಡಲಿಲ್ಲ ಅಂದ್ರೆ ನುಡಿಸ್ಬೇಡ, ಪ್ರೇಯರ್ ಮಾಡಲಿಲ್ಲ ಅಂದ್ರೆ ಆರಾಧನೆಗೆ ನಿಲ್ಬೇಡ. ಯಾಕೆ ಹೇಳ್ತಾ ಇದ್ದೀನಿ? ಈ ಸೇವೆಯಲ್ಲಿ ನೀನು ಹಾಡುವಂಥ ಎರಡೇ ಎರಡು ಲೈನು ಅವತ್ತು ಬಳಲಿ ಬಂದಿರುವಂಥ ಒಬ್ಬ ಹುಡುಗನನ್ನೇ ಕಟ್ಟೆಬ್ಬಿಸ್ಬಿಡುತ್ತೆ.
ಈ ಮಕ್ಕಳುಗಳು ಹಾಡುವಾಗ ಆ ಹಾಡು ನಿಮಗೆ ಗೊತ್ತಿಲ್ಲ, ಯಾವ್ಯಾವ ವ್ಯಕ್ತಿಗಳನ್ನ ಎಲ್ಲೆಲ್ಲಿ ಬದಲಾಯಿಸುತ್ತೆ ಅಂತ ಗೊತ್ತಿಲ್ಲ. ಆ ತಾಳ್ಮೆಯಿಂದ ನಿಮ್ಮ ಹತ್ರ ಎಚ್ಚರಿಕೆಯಿಂದ ಕೇಳ್ತಾ ಇದ್ದೀನಿ, ನಿಮ್ಗೆ ಯಾರಿಗಾದರೂ ಸೇವೆ ಮಾಡಲಿಕ್ಕೆ ಆಸೆ ಇದೆಯಾ? ಒಂದೇ ಒಂದು ಅರ್ಹತೆಯಿಂದ ಇದ್ದರೆ ಮಾತ್ರ ನೀವು ಮಾಡ್ರಿ. ಅದು ಬಾಗಿದ ಮೊಣಕಾಲುಗಳು. ಎರಡನೇದಾಗಿ ರಹಸ್ಯವಾಗಿ ಕಣ್ಣೀರು ಸುರಿಸುವಂತಹ ಕೂಗು. ಆ ಕೂಗು ನಿಮ್ಮನ್ನು ವಿಧೇಯತೆಗೆ ನಡೆಸುತ್ತೆ. ಪ್ರಸಂಗ ಪೀಠದಲ್ಲಿ ಇವತ್ತು ಕಣ್ಣೀರಿಲ್ಲ, ಅದಕ್ಕೆ ಪಾಪಿಗಳು ಪಶ್ಚಾತ್ತಾಪದಿಂದ ಮನ ತಿರುಗ್ತಾ ಇಲ್ಲ.